ಈ ಸೊಳ್ಳೆಗಳು ರಾತ್ರಿ ಹೊತ್ತಿನಲ್ಲಿ ಕಚ್ಚಲ್ಲ ಹಾಗೆ ರೋಟ್ನಲ್ಲಿ ಕಚ್ಚುತ್ತವೆ ಆದುದರಿಂದ ಎಲ್ಲೆಲ್ಲಿ ಇಡೀ ಸೊಳ್ಳೆಗಳ ವಾಸಸ್ಥಾನ ಇರ್ತವೆ ಸಿಮೆಂಟ್ ತೊಟ್ಟಿ ಇರಬಹುದು ಇರ್ಬೋದು ಇರ್ಬಹುದು ಇರ್ಬೋದು ಬಕೆಟ್ಗಳು ಇರ್ಬಹುದು ಇರ್ಬೋದು ಇಂತಹ ಸ್ಥಳಗಳಲ್ಲಿ ಈ ಇಡೀ ಸೊಳ್ಳೆಗಳನ್ನ ಲಾಭಗಳನ್ನ ಹುಡುಕಿ ನಾಶಪಡಿಸಬೇಕು ಇವು ಹೆಚ್ಚಾಗಿ ಮಳೆಗಾಲದಲ್ಲಿ ಇವರ ವೃದ್ಧಿ ಜಾಸ್ತಿ ಈಗ ಮಳೆಗಾಲ ಶುರುವಾಗಿದೆ ಮನೆ ಸುತ್ತ ಸುತ್ತಮುತ್ತ ಬೀಸಾಗಿರುವ ಪ್ಲಾಸ್ಟಿಕ್ ಬಾಟಲ್ ಡಬ್ಬಗಳು ಹಳೆಯ ನಿರುಪಯುಕ್ತ ವಸ್ತುಗಳಲ್ಲಿ ಸಂಗ್ರಹವಾಗುವ ಮಳೆ ನೀರಿನಲ್ಲಿ ಇಡೀ ಸೊಳ್ಳೆಯ ಲಾಭಗಳು ಬೆಳೆಯುತ್ತವೆ ಆದ್ದರಿಂದ ಇಂತಹ ನಿರುಪಯುಕ್ತ ವಸ್ತುಗಳನ್ನು ಮನೆಯ ಸುತ್ತಮುತ್ತ ಇಡಬೇಡಿ ನಿಮಗೆ ಆಶ್ಚರ್ಯವಾಗಬಹುದು ನಾವು ಬೀಸಾಡಿದ ಟೀ ಕಪ್ ನಲ್ಲಿ ಬೆಳೆಯುವ ಇಡೀ ಸೊಳ್ಳೆಗಳು ನಮ್ಮ ಕುಟುಂಬದ ಸದಸ್ಯರಿಗೆ ಡೆಂಗಿ ಜ್ವರವನ್ನು ಹರಡಬಹುದು ನೋಡಿ ನಮ್ಮ ಸಣ್ಣ ತಪ್ಪು ನಮಗೆ ನಮ್ಮ ಕುಟುಂಬದ ಸದಸ್ಯರಿಗೆ ಮಾರಕವಾಗಬಹುದು ನಾವು ನಮ್ಮ ಮನೆಯ ಮಕ್ಕಳು ಬೆಳಿಗ್ಗೆ ಅಂಗನವಾಡಿ ಶಾಲೆ ಕಾಲೇಜಿಗೆ ಹೋಗುತ್ತಾರೆ ನಾವು ನೀವು ಆಫೀಸ್ನಲ್ಲಿ ಅಗಲ ಕೆಲಸ ಮಾಡ್ತೀವಿ ಈ ಸೊಳ್ಳೆ ಅಗರ ಹೊತ್ತಿನಲ್ಲೇ ಆದ್ದರಿಂದ ಇಡೀ ಸ್ಲಾವಗಳನ್ನು ಹುಡುಕಿ ನಾಶಪಡಿಸಬೇಕಾಗಿರ್ತಕ್ಕಂಥದ್ದು ಇಡೀ ಆರೋಗ್ಯ ಇಲಾಖೆಯ ಕಾರ್ಪೊರೇಷನ್ ಆಡಳಿತ ಮತ್ತೆ ಸಾರ್ವಜನಿಕರು ಕೂಡ ಸರ್ಕಾರದ ಜೊತೆ ಸಾರ್ವಜನಿಕರು ಸಹಕಾರವನ್ನು ನೀಡಬೇಕು ನಮ್ಮ ಜೊತೆ ಜೋಡಿಸಬೇಕು ಆಗ ಮಾತ್ರ ಈ ಇಡೀ ಸೊಳ್ಳೆಗಳನ್ನು ನಾಶಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ ವಾರಕ್ಕೆ ಒಂದು ದಿನ ಪ್ರತಿ ಶುಕ್ರವಾರ ನಿಮ್ಮ ಮನೆ ಕಚೇರಿಯಲ್ಲಿ ಡೆಂಗಿ ಜ್ವರ ಅಡುವ ಇಡೀ ಸೊಳ್ಳೆಯ ಲಾರ್ವಾಗಳನ್ನು ಹುಡುಕಿ ನಾಶಪಡಿಸೋಣ ಇದು ನಮ್ಮ ದೈನಂದಿನ ಅಭ್ಯಾಸವಾಗಲಿ ಡೆಂಗಿ ಜ್ವರ ನಿಯಂತ್ರಿಸಲು ಪಣ ತಗೊಳ್ಳೋಣ ಸರ್ಕಾರ ಈ ಬಗ್ಗೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತವೆ ಇಡೀ ಸೊಳ್ಳೆಗಳನ್ನು ನಾಶಪಡಿಸುತ್ತೆ ಕಾರ್ಯ ಬೆಂಗಳೂರು ಕಾರ್ಪೊರೇಷನ್ ಬೇರೆ ಬೇರೆ ನಗರದ ಆಡಳಿತ ನಡೆಸತಕ್ಕಂಥ ಸ್ಥಳಗಳು ಮತ್ತೆ ಆರೋಗ್ಯ ಇಲಾಖೆ ಬೇರೆ ಆಸ್ಪತ್ರೆ ಆ ವ್ಯಾಪ್ತಿಯಲ್ಲಿ ಇಡೀ ಸೊಳ್ಳೆಗಳನ್ನು ನಾಶಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ನಾನು ಸಾರ್ವಜನಿಕರಲ್ಲಿ ಮನವಿ ಏನಪ್ಪಾ ಅಂತಂದ್ರೆ ನೀವು ಕೂಡ ಸರ್ಕಾರದ ಕೈ ಜೋಡಿಸಿದ್ರೆ ಇದನ್ನ ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾನು ಮನವಿಯನ್ನ ಮಾಡುತ್ತೇನೆ